ನಾಲ್ಕು ವರ್ಷಗಳ ಈ ಹೋರಾಟಕ್ಕೆ ಶಕ್ತಿ ತುಂಬಕ್ಕೆ ಬಂದಿರುವಂತಹ, ಬೇರೆ ಬೇರೆ ಜಿಲ್ಲೆಗಳಿಂದ ಬಂದಿರುವಂತಹ, ಬೇರೆ ಬೇರೆ ಸಂಘಟನೆಗಳಿಂದ ಬಂದಿರುವಂತಹ ಎಲ್ಲ ಗೌರವಾನ್ವಿತ ಬ ಬಂಧುಗಳೇ, ತಾಯಂದ್ರೆ, ಮಾತಾಡಕ್ಕೇನು ಉಳಿದಿಲ್ಲ. ನಾಲ್ಕು ವರ್ಷಗಳಿಂದ ಹೇಳಿದ್ದನ್ನೇ ಹೇಳ್ತಿದ್ದೀವಿ, ಅವರು ಹೇಳಿದ್ದನ್ನೇ ಹೇಳ್ತಿದ್ದಾರೆ. ನಮ್ಮ ನಿಲುವು ಬದಲಾಗಿಲ್ಲ, ಅವರು ನಿಲುವು ಸ್ವಲ್ಪ ಸ್ವಲ್ಪ ಬದಲಾಗ್ತಾ ಇದೆ. ಸರ್ಕಾರ ಯಾವುದೇ ಇರಬಹುದು, ಯಾವುದೇ ಪಕ್ಷದ ಪಕ್ಷ ಸರ್ಕಾರದಲ್ಲಿರಬಹುದು, ಆದ್ರೆ ಎಲ್ಲರೂ ಕೂಡ ಬಂಡವಾಳಶಾಹಿಗಳ ಪರ ಅನ್ನೋದು ಇವತ್ತಿಗೆ ನಮಗ್ ಸ್ಪಷ್ಟ ಆಗಿದೆ. ರೈತರಿಗೆ ಭೂಮಿ ಬಿಟ್ರೆ ಬೇರೆ ಏನು ಉಳಿದಿಲ್ಲ. ರೈತರ ಕೈಯಲ್ಲಿ ಬಿತ್ತನೆ ಬೀಜ ಉಳಿದಿಲ್ಲ, ಅವ್ರು ಕೊಡೋ ಬಿತ್ತನೆ ಬೀಜ ಮೊಳಕೆ ಹೊಡೆಯಲ್ಲ, ರೋಗಗ್ರಸ್ತ ಬಿತ್ತನೆ ಬೀಜಗಳು. ಅದೇನಾದ್ರು ಹೆಚ್ಚು ಕಮ್ಮಿ ಮೊಳಕೆ ಹೊಡೆದು ಅದನ್ನ ಮಾರುಕಟ್ಟೆ ಬಂತು ಅಂತಂದ್ರೆ, ಬೆಳೆ ಕೈಗೆ ಬಂತು ಅಂತಂದ್ರೆ ಮಾರ್ಕೆಟಲ್ಲಿ ಬೆಲೆ ಇಲ್ಲ. ಮಾರುಕಟ್ಟೆಯಲ್ಲೂ ರೈತರ ಹೆಸರಿನಲ್ಲಿ ಕೂತಿರುವಂಥವ್ರು ಮಧ್ಯವರ್ತಿಗಳು, ದಲಾಳಿಗಳು. ಕಾಲ್ ಕೆಳಗಡೆ ಇರುವಂತಹ ಒಂದಿಷ್ಟು ಇಂಚು ಭೂಮಿ ಏನಿದೆ, ಈಗ ಈ ಭೂಮಿ ಮೇಲೆ ಇವ್ರ ಕಣ್ಣು ಬಿದ್ದಿದೆ. ಇಷ್ಟೆಲ್ಲ ಸವಾಲುಗಳ ನಡುವೆನೂ ಕೂಡ ನಾವು ಭೂಮಿ ಕೊಡಕ್ ತಯಾರಿಲ್ಲ. ನಮ್ಮ ಹತ್ರ ಇರೋದು ಅರ್ಧ ಅರ್ಧ ಎಕರೆ, ಮುಕ್ಕಾಲ್ ಎಕರೆ, ಒಂದ್ ಎಕರೆ, ಎರಡು ಎಕರೆ ಅಷ್ಟೇ. ನಾವೆಲ್ಲ ಇವ್ರ ತರ ದೊಡ್ಡ ದೊಡ್ಡ ಜಮೀನ್ದಾರ್ಗಳೇನಲ್ಲ. ನಾವು ಒಂದ್ ಇಂಚುನು ಭೂಮಿ ಕೊಡಕ್ ತಯಾರಿಲ್ಲ ಅಂತ ಸ್ಪಷ್ಟವಾಗಿ ಹೇಳ್ತಾ ಇದ್ರು ಕೂಡ, ನಾವು ಸರ್ಕಾರಕ್ಕೆ ಬಂದ ಮೇಲೆ ನಾವು ನಿಮ್ಮ ಭೂಮಿಯನ್ನು ಕಿತ್ಕೊಳ್ಳಲ್ಲ ಅಂತ ಹೇಳಿದ್ರು. ನಮಗೆ ಈ ದೇಶದಲ್ಲಿರುವಂತಹ ಎಲ್ಲ ರಾಜಕಾರಣಿಗಳ ಮೇಲೆ ಬೇಜ ಬೇಸರ ಆಗಿತ್ತು. ನಾವು ಯಾರ ಬಗ್ಗೆನೂ.